ಶಟರ್ ಬಾಕ್ಸ್ ಫಿಲಮ್ಸ್ನ ಸಚಿನ್ ಶೆಟ್ಟಿ ಮತ್ತು ತಂಡವು ಐವತ್ತ ಆರು ದಿನಗಳ ನಾರ್ತ್ ಈಸ್ಟ್ ಪ್ರವಾಸವನ್ನು ಯಶಸ್ವಿಗೊಳಿಸಿ ಆಗಮಿಸಿದ್ದು, ಮಂಗಳೂರಿನ ಎಂಜಿ ರಸ್ತೆಯ ಎಂಪೈರ್ ಮಾಲ್ನ ಮುಂಭಾಗದಲ್ಲಿ ಅವರನ್ನು ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಟ್ರಕ್ಕಿಂಗ್ ಮೂಲಕವೇ ಎಲ್ಲರ ಗಮನ ಸೆಳೆದಿರುವ ಸಚಿನ್ ಶೆಟ್ಟಿ ತಂಡವು ಈ ಬಾರಿ ನಾರ್ತ್ ಈಸ್ಟ್ ಪ್ರವಾಸವನ್ನು ಕೈಗೊಂಡು ಅಚ್ಚರಿ ಮೂಡಿಸಿದ್ದಾರೆ. ಸುದೀರ್ಘ ಐವತ್ತ ಆರು ದಿನಗಳ ಕಾಲ ದೇಶದ ಗಡಿಭಾಗವನ್ನು ಸುತ್ತಿ ಅಲ್ಲಿನ ಆಚಾರ ವಿಚಾರ, ಕಲೆ ಸಂಸ್ಕೃತಿಯನ್ನು ಅರಿತು ಹಾಗೂ ಕರಾವಳಿಯ ಕಲೆ ಸಂಸ್ಕೃತಿಯನ್ನು ಪಸರಿಸಿ ಬಂದಿರುವುದು ಕರಾವಳಿಗರಿಗೂ ಹೆಮ್ಮೆಯ ವಿಚಾರ. ಚೈನಾ, ಮಯನ್ಮಾರ್ ಮತ್ತು ಬಾಂಗ್ಲಾದೇಶದ ಗಡಿ ಪ್ರದೇಶಕ್ಕೆ ಜಿಮ್ಮಿ ವಾಹನದ ಮೂಲಕ ತೆರಳಿ ಐವತ್ತ ಆರು ದಿನಗಳ ಬಳಿಕ ತಾಯ್ನಾಡಿಗೆ ವಾಪಸ್ಸಾಗಿದ್ದಾರೆ. ಅಲ್ಲಿನ ಕಲೆ, ಸಂಸ್ಕೃತಿ, ಆಹಾರ ಇತ್ಯಾದಿ ವಿಚಾರಗಳನ್ನು ತಿಳಿದುಕೊಳ್ಳುವ ಮತ್ತು ಕರಾವಳಿಯ ಸಂಸ್ಕೃತಿಯನ್ನು ಆ ದೇಶದ ಜನತೆಗೆ ಪಸರಿಸುವ ಉದ್ದೇಶದಿಂದ ಈ ಪ್ರವಾಸವನ್ನು ಕೈಗೊಂಡಿದ್ರು. ಸಚಿನ್ ಶೆಟ್ಟಿ, ಅಭಿ ಶೆಟ್ಟಿ, ರೇಖನಾಥ್, ಸಾಯಿ ಕಿರಣ್ ಶೆಟ್ಟಿ ಅವರ ತಂಡವು ಪ್ರವಾಸವನ್ನು ನಡೆಸಿ ಯಶಸ್ವಿಯಾಗಿ ಆಗಮಿಸಿದ್ದಾರೆ. ಈ ನಾರ್ತ್ ಈಸ್ಟ್ ಪ್ರವಾಸಕ್ಕೆ ಪ್ರಾಯೋಜಕರಾಗಿ ಅಸ್ತ್ರ ಗ್ರೂಪ್ ಸಹಕರಿಸಿದೆ. ಶಟರ್ ಬಾಕ್ಸ್ ಫಿಲಮ್ಸ್ನ ಸಚಿನ್ ಶೆಟ್ಟಿ ಮತ್ತು ತಂಡದ ಸದಸ್ಯರು ಮಾತನಾಡಿ, ಟ್ರಾವೆಲಿಂಗ್ ಬಗೆಗೆ ತಮ್ಮ ಅನುಭವವನ್ನು ಹಂಚಿಕೊಂಡು ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು.
ಲಂಚ್ ಮಸ್ತ್ ಮಸ್ತ್ thanks ನಮ್ಮ ಅಸ್ತ್ರ ಗ್ರೂಪ್ಸ್ ಬೊಕ ಸ್ನೋಮನ್. ಸೊ ಆರೇಡ್ದಾದ್ ನಮ್ಮ ಈ ಸ್ಪಾನ್ಸರ್ ಈ ಟ್ರಿಪ್ ಎಂಡ್ ಮಾಡ್ತೇನೆ. So almost fifty three days ಎಂಗುಲು cover ಮಂದ. ಲಾಸ್ಟ್ ಮಂತ್ ಫಿಫ್ತ್ ಪಿದಾಡ್ನಿ ಅಕ್ಟೋಬರ್. ಸೊ ನಮ್ಮೊಟ್ಟಿಗೂ ನಮ್ಮ ಅಭಿ ನೀರುಳ್ಳಿ ಅಭಿ, ಅಂಚನೆ ನಮ್ಮ ಸಾಯಿಬಾಯಿ ಉಲ್ಲೇರು, ಸಾಯಿಬಾಯಿ ಮುಲ್ಲೇರು, ಅಂಚನೆ ಮೈಂದ ಪಣ್ಣೆಲ್ ಪುಲ್ಲೇರು. ಸೊ ಈತ್ ನಾಲ್ಕು ಜನ ಎಂಗುಲು ಬೇರೆ ಮೈ ಮೇಘಾಲಯ ಫುಲ್ ಇತ್ತು ಎಂಗುಲು ಟೆನ್ ಡೇಸ್ ಮುಟ್ಟ. ಅಂಚನೆ ಬೊಕ್ಕ ನಮ್ಮ ಮೈಂದ ಪಣ್ಣ ಜಾಯ್ನ್ ಆಯರು. ಸೊ ಪೂರ ಒರೇ ಡಾಪಿನ ಬೇಲೆ ತಂದು. ಸೊ ನಿಕಲ್ನ ಸಪೋರ್ಟ್ ಉಂಡು, ಅಂಚನೆ ಮೊಕ್ಕಲ ಸಪೋರ್ಟ್ ಪೂರ ಅತಿನ ಬೇಲೆ. ಸೊ ಆಲ್ಮೋಸ್ಟ್ ಒಂಜಿ ಪಂಡ್ರೆ ಖುಷಿ ಆಪುಂಡು ಪಂಡ, ನಮ್ಮ ಮೂಲ್ ಪುಡ್ದು ನಮ್ಮ ಒಂಜಿ ಎಡ್ಡೆ ಬೇಲೆ ಮಲ್ದ ಪಂಡ, ತುಳುನಾಡು ಪುಡ್ದು ನಮ್ಮ ಎಡ್ಡೆ ಬೇಲೆ ಮಲ್ದ ಪಂಡ, ಎಂಕುಲು ಪಿದೆ ಪೋದು ಅಲ್ತ ಬಂಗದೂತ ಹಾಗೆ ತಿಂಡ್ರೆಜ್ಜಿ, ಆ ತಿಂಡ್ರೆಜ್ಜಿ ಅಂದ್ರೆ ಏನೇನು ತಿನ್ಪೇರು, ಕ್ಯಾರ ತಿನ್ಪೇರು, ಕಪ್ಪೆ ತಿನ್ಪೇರು. ಸೊ ನಮಕ್ ಮೂಲ ಒಂಜಿ ಪ್ರಾಪರ್ ಒಣಸುಂಡು, ಜಪ್ಪರ ಜಾಗ ಉಂಡು, ಅಂಚನೆ ಊರ್ಲ ಬಾರಿ ಪೋಲು ನಮ್ಮ. ಸೊ ನಮ್ಮ ಮುಲ್ಪ ಬುಡ್ದು ಒಂಜಿ ಎಡ್ಡೆ ಪುಣ್ಯ ಮಲ್ದ ಪಣೊಲಿ. ಎಂಕುಲು ಮಸ್ತ್ ಬೇತೆ ಬೇತೆ ಬಾರ್ಡರ್ ಏರಿಯಾ ಮತ್ತೆ ಊರು ಬೇಡ ಆಗ ಬಂಗದುಯ್ಯ ಅಗಲೊಟ್ಟಿಗೆ ಪಂಡ ರೆಸಾರ್ಟ್ ಅಲ್ಪ ಇತ್ತು ಎಂಕುಲು ಹೈಯೆಸ್ಟ್ ಕ್ಯಾಂಪಿಂಗ್ ಮಲ್ದ. ಬೊಕ ಲೋಕಲ್ ತಕಲ ಎಲ್ಲ ಎಂಕುಲು ಕುಲ್ದು ಅಗಲೊಟ್ಟಿಗೆ ಲೈಫ್ ಸ್ಟೈಲ್ ಅಂಚ ಒಂದು ಐನ್ ದಿನ ಐನ ದಿನ ಕುಲ್ದು ಅಕಲ ಏನ್ ತಿನ್ಪೇರು ಪಂಡ ಕಪ್ಪೆ ಮಾತತ್ತು ನಾರ್ಮಲ್ ಅಕಲೆ ಮತ್ತೆ ತಿನ್ಪೇರ ಮತ್ತೆ ಎಂಗುಲು ಅಕುಲು ಕುಲ್ತಾಗಲ ಲೈಫ್ ಸ್ಟೈಲ್ ತೂದು ಬೈದ. ಸೊ ಬಾರಿ ಬಂಗೊಂಡು ಅಂಚಿದ ಲೈಫ್ಲ. ಅಕಲೆಗ್ ಪತ್ತು ಕಿಲೋಮೀಟರ್ ಪೋರೆ ಒಂಜರೆ ಗಂಟೆ ಎರಡು ಗಂಟೆ ತಗೊಂಡು ಅಂಚ ರೋಡ್ಸ್ ಇಜ್ಜಿ. ಸೊ ನಮ್ಮ ಗಾಡಿ ತಗೊಂಡು ಗೊತ್ತಾಪುಂಡು ಅವಸ್ಥೆ ಗಾಡಿದ. ಸೊ ಆಲ್ಮೋಸ್ಟ್ ನಮ್ಮ ರಡ್ಡ್ ಬಾರ್ಡರ್ ಪಂಡ ಒಂಜಿ ಬಾಂಗ್ಲಾದೇಶ ಬಾರ್ಡರ್ ಪೋದು ಬೈದ, ಅಂಚನೆ ಮಯನ್ಮಾರ್ ಮಯನ್ಮಾರ್ ಬಾರ್ಡರ್ ಬೊಕ್ಕ ಟಿಬೆಟ್ ಮುಟ್ಟ ಮುಟ್ಟ ಪೋದು ಬೈದ, ಆನೆ ಮುಟ್ಟ ಪೋರೆ ಆಪುಜಿ. ಸೊ ಬಟ್ ಮಯನ್ಮಾರ್ ಉಳ್ಳೆ ಎಂಟರ್ ಆದ್ ಬೈದ, ಒಂಜಿ ಇಲ್ಲ ಪೋದು ಅಕಲ ಇಲ್ಲ ಚಾ ಪರ್ದು ಪಿರ ಬೈದ ವಿದೌಟ್ ಪಾಸ್ಪೋರ್ಟ್ಲ, ವಿದೌಟ್ ಒಂದು ಸಾರಿ ವೀಸಾ. ಸೊ ಪೂರಕಲೆಗ್ ಮಸ್ತ್ ಮಸ್ತ್ thanks.
Experience ದಾದ ಪಂಡ ಜಿಂಜ ಎಕ್ಸ್ಪ್ಲೋರ್ ಮಂದ ನಮ್ಮ ಬೇರೆ ಪಂಡ್ಲಕ್ಕನೆ ತುಳುನಾಡು ದಾಯ ಪುಟ್ಟ ದಾದ ಸ್ಪೆಷಲ್ ದಾದ ಪಂಡ ನಮ್ಮ ಅದೇ ಪೋದು ನಮ್ಮ ಕಲ್ಚರ್ ಪಂಡ ಅಕ್ಲೆ ಒಂಜಿ ವಿಚಿತ್ರ ಆಪುಂಡು. ಇಂಚಲ ಉಲ್ಲೇರ, ಇಂಚ ಈತ್ ರಿಚ್ ಉಂಡ ಕಲ್ಚರ್ ಅಂಚಲ ಆತ ಅಕ್ಲೆಗ್ ಒಂಚೂರು ಒಂದು ಆಪುಂಡು. ನಮ್ಮ ನಮ್ಮ ಪುಟ್ಟುದಿನ ಏತ್ ಸ್ಪೆಷಲ್ ಅಂದ್ ಐಟ್ ಗೊತ್ತಾಪುಂಡು ನಮಕ್. ಬೊಕ್ಕ ಅವು ಪುಟ್ಟ ಟೆರೈನ್ ಪೂರ ಜಿಂಜ ಟಫ್ ಇತ್ತು, ರೋಡ್ ಇಜ್ಜಿ ಪಂಡ ಒಂಜಿ ಗುಂಡಿ ನಮ್ಮ ಮೂಲಿ ಈತಿಗೆಲ್ಲ ಗುಂಡಿಗೆ ಒಂದು ಒಂದು ಮಲ್ಪ ಅಲ್ಪ ಹೋದ ಅಲ್ಪ ಒರಿಯದು ಕಂಪೋಲಿ ಆತ ಮಲ್ಲ ಮಲ್ಲ ಗುಂಡಿ ಉಂಟು.
ಎಕ್ಸ್ಪೀರಿಯನ್ಸ್ ಪಂಡ ಮಸ್ತ್ ಕಲ್ಚರ್, ಫುಡ್ ಬೊಕ ಅಕುಲು ಎಂಚ ಉಪ್ಪುವೆರ್. ನಮ್ಮ ನಮ್ಮಡ ಪೂರ ಸೋರ್ಸಸ್ ಉಂಡು ಪಂಡ ಮೂಲು ಪೂರ ತಿಕ್ಕುಂಡು ನಮಕ್. ಬಸ್ ಉಪ್ಪಡ್ ಪೂರ ಕೆಲವು ಕೋಡಿ ಬ ಅಕ್ಲೆಗ್ ದಾಲ ಇಜ್ಜಿ, ದಾಲ ಬೋಟುಡು ಬೋಡಬ ಒಂಜಿ ರಡ್ಡ್ ಕಿಲೋಮೀಟರ್ ದಾಲ ಸಾಮಾನ್ ಕನೊಡು, ಕಿನ್ಯ ಸಾಮಾನ್ ಪತ್ತೊಡು ಅಕುಲು ಒಂಜಿ ಬೋಟು ಟ್ರಾವೆಲ್ ಮಲ್ತದ್ ಒಂಜಿ ಜಾಗಗ್ ಪೋದು ಅಲ್ತದ್ ವಾಕ್ ಮಲ್ತದ್ ಸಾಮಾನ್ ಪತ್ತೊಡು ಇಲ್ಲ. ಅಂಚಾದ್ ಪೋನ ಅಕುಲು ಲಿಮಿಟೆಡ್ ಸೋರ್ಸಸ್ ಲೈಕ್ ಖಾಲಿ ಒಂದು ಗ್ರೀನ್ ಚಿಲ್ಲಿ ಬೊಕ್ಕ ನಮ್ಮ ಉಪ್ಪು ಪಾಡ್ದೆ ಅಕುಲು ವನಸ್ ಮಲ್ಪುನು. ನಮ್ಮ ಇಚ್ಚೆ ಖರ್ಚು ಮಲ್ಪುನ ಐಕೆ ನಾನು ಅಂಚಾದ್ ಅಕುಲು ಹ್ಯಾಪಿ ಆದ್ಲಲ್ಲೆರ್. ಇದೇ ಬತ್ತೈನಾಗ ಶುರು ಮಾಡಿ ಎಂಕ್ಲೆಲ್ಲ ಪೂರ ಗ್ಯಾಸ್ಟ್ರಿಕ್ the problem ಅಂತ ಒಂಜಿ ಟೂರ್ ಉಪ್ಪುನ ವೆರಿ ಹೆಲ್ದಿ ಆದಿತ್ತ. ಬೊಕ್ಕ ಅಣ್ಣಗ್ ಮಸ್ತ್ thanks ಪನೊಡು ಎಂಕ್ಲೆಗ್ ಸಪೋರ್ಟ್ ಮಲ್ತಿನೈಕ್.
ಬಾರಿ ಜನ ಇಲ್ಲದಕ್ಲೆಲ್ಲ ಪೋಡಿ ಆಂಡ್. ಬೊಕ್ಕ ಯಾನ್ ಫೋನ್ ಮಲ್ತೆ, ಇಂಚ ಪೋಯೆ. ಬೊಕ್ಕ ಖುಷಿ ಆಂಡ್ ಅಕ್ಲೆಗ್. ಬೊಕ್ಕ ಅಲ್ಪ ದೀಮಾಪುರ ಪೋ ನಾಗಾಲ್ಯಾಂಡ್ ಪೋನಾಗ ಮೂಲು ತಿಕ್ಕೆರೆ ಲೊಕೇಶನ್ ಕಡಪೇರು, ಖುಷಿ ಆಂಡ್ ಬೊಕ್ಕ.
ನಾಗಾಲ್ಯಾಂಡ್.
ಬೊಕ್ಕ ಅಲ್ಪ ಯಾನ್ ಫಸ್ಟ್ ಟೈಮ್ ಪೋಪಿನ ಪಿದೈ, ಕರ್ನಾಟಕದ ಪಿದೈ. ಖುಷಿ ಆಂಡ್ ಎಂಕ್, ಫಸ್ಟ್ ಟೈಮ್ ಪೋಪಿನ.
ಈ ಸಂದರ್ಭ ಖ್ಯಾತ ನಟ ಅರ್ಜುನ್ ಕಾಪಿಕಾಡ್ ಮಾತನಾಡಿ, ಯೂಟ್ಯೂಬರ್ಗಳು ಇಂತಹ ಸಾಹಸಕ್ಕೆ ಕೈ ಹಾಕಿ ಸಾಧನೆ ಮಾಡಿರುವುದು ನಮಗೆ ಹೆಮ್ಮೆಯ ವಿಚಾರ ಎಂದರು.
ಸಚಿನ್ ಶೆಟ್ಟಿ ಐತೊಟ್ಟಿಗೆ ನಮ್ಮ ಮೇಜರ್ ಆದ thank ಪನೋಡು ಈ ಮನುಷ್ಯಗ ಮಿಸ್ಟರ್ ಲಾಂಚಲಾಲ್. ದಾಯೆಗಂದ್ ಪಂಡ ಅಸ್ತ್ರ ಗ್ರೂಪ್ ಹಿಡ್ದು ಆರೆ ಅವು ಒಂಜಿ ಅಸ್ತ್ರ ನೀರೇ ಕೊರ್ನೇಡ್ದವ್ರೆ ಇರಿಗೆ ಇಡೀ ಒಂಜಿ ಆ ಟೂರ್ನು ಮನ್ಪೆರೆ. And so thank you so much. ಇಂಚಿಂದ ಒಂಜಿ ನಮ್ಮ ಪೆರ್ಮೆದ ಯೂಟ್ಯೂಬರ್, ಬಹುಶಃ ಇನಿ ಏತೇ ಜನ ಬೇತೆ ಯೂಟ್ಯೂಬರ್ಸ್ ಇತ್ತನಲ್ಲ ಸತ್ಯನೇ, ಆ, ಒಂಜಿ ಯೂಟ್ಯೂಬ್ ಒಂಜಿ ಸ್ಟಾರ್ ಆವಲಿ ಬಂದ ತೋಷ್ಮೈನ ಅಂಚಿನ ಒಂಜಿ ವ್ಯಕ್ತಿ ಎಂಕಲ್ನ ಸಚಿನ್ ಶೆಟ್ಟಿ. So thank you so much ಲಾಂಚುಜಿ, so supporting him. ಇಂಚನೆ ಇರ್ನ ಸಪೋರ್ಟ್ ಪ್ರತಿ ಒಂಜಿ ಯಂಗ್ಸ್ಟರ್ಸ್ ಅಂಚನೆ ಪ್ರತಿಯೊರ್ನೆಲ್ಲ ಮಿತ್ತು ಉಪ್ಪಡೊಂದು ಪನೊಂದು ಕುಡರ welcome back ಶೆಟ್ರೆ.
ಅಸ್ತ್ರ ಗ್ರೂಪ್ನ ಲಂಚುಲಾಲ್ ಅವರು ಮಾತನಾಡಿ, ಶಟರ್ ಬಾಕ್ಸ್ ಫಿಲಮ್ಸ್ನ ಸಚಿನ್ ಶೆಟ್ಟಿ ಅವರ ಮುಂದಿನ ಎಲ್ಲ ಯೋಜನೆಗಳಿಗೂ ಸಹಕಾರ ನೀಡುವ ಭರವಸೆಯನ್ನು ವ್ಯಕ್ತಪಡಿಸಿದರು.
ಒಂಜಿ ಫ್ಯಾಮಿಲಿ ಉಂಟು ಇಲ್ಲಿ ಒಂಜಿ ಬಾಲೆ ಉಂಟು. ಮಸ್ತ್ ಕಿನ್ನ ಈ ಒಂಜಿ ಬಾಲೆನೆ ಕೊಡ್ದು ಆ ಒಂಜಿ ಮೈಂಡ್ ಪಂಡ ಒಂಜಿ ಇನೋವೇಟ್ ಒಂಜಿ ಒಂಜಿ ಹೊಸ ಒಂಜಿ ಥೀಮ್ ಆಕ್ಚುಲಿ ಆರು ನೈನ್ ಸಕ್ಸಸ್ಫುಲಿ ನಾವು ರೀಚ್ ಮನ್ಪುದೆರ್. ಸೊ ಆಲ್ವೇಸ್ ನಮ್ಮ ಯಾಪಲ ದಾದ ಕಾರ್ಯಕ್ರಮ ಇತ್ತಲ್ಲ, ಮೇ ಬಿ ನಮ್ಮ ಒಂಜಿ ಅಸ್ತ್ರ ಅಲ್ಪ ಉಪ್ಪುಂಡು ಯಾಪಲ. ಸೊ ಆಲ್ವೇಸ್ ನಮ್ಮ ಯಾಪ್ ಬ್ಯಾಕಪ್ ಸಪೋರ್ಟ್ ಅದು ಉಪ್ಪೆ ಬಂದು ಪನೊಂದುಲ್ಲೆ. Thank you, thank you.
ಈ ಸಂದರ್ಭ ನಟ ಅನೂಪ್ ಸಾಗರ್, ಯತೀಶ್ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು. ಆರ್ಜೆ ಅನುರಾಗ್ ಕಾರ್ಯಕ್ರಮ ನಿರೂಪಿಸಿದ್ರು. Sharath Salian, V four news, Mangaluru.